ಇತಿ ಎಂದರೆ ಹೀಗೆ, ಹಾಸ ಎಂದರೆ ಇತ್ತು, ಹಿಂದೆ ಹೀಗೆ ಇತ್ತು ಎಂದು ತಿಳಿಸಿಕೊಡುವುದೇ ಇತಿಹಾಸ. ಅಂತಹ ಮಲೆನಾಡಿನ ಇತಿಹಾಸವನ್ನು ಹುಡುಕಿ ಹೊರಟವನಿಗೆ ಮೊದಲು ಕಣ್ಣಿಗೆ ಬಿದ್ದದ್ದು ನಮ್ಮ ಸಿದ್ದಾಪುರ ತಾಲೂಕಿನ ಬಿಳಗಿಯ ಜೈನ ಬಸದಿ ಅಥವಾ ರತ್ನತ್ರಯ ತ್ರಿಕೂಟ ಬಸದಿ. ಕ್ರಿಸ್ತಶಕ 1588ರಲ್ಲಿ ಇಮ್ಮಡಿ ಘಟೇಂದ್ರನಿಂದ ಸೋಮಾ ನದಿಯ ತೀರವಾದ ಅಂದಿನ ಶ್ವೇತಪುರ, ಅಂದರೆ ಇಂದಿನ ಬಿಳಗಿ ಗ್ರಾಮ ಮಧ್ಯದಲ್ಲಿ ಬಸದಿ ತಲೆ ಎತ್ತಿ ನಿಂತಿದೆ. ಬಸದಿಯ ಎದುರು ಬಂದು ನಿಂತವನಿಗೆ ಮನದಲ್ಲಿ ಮೂಡಿದ ಪ್ರಶ್ನೆಗಳೆಷ್ಟೋ, ಇನ್ನಷ್ಟು ತಿಳಿಯಬೇಕೆಂದು ಮಾಡಿದ ಪ್ರಯತ್ನಗಳೆಷ್ಟೋ. ಬಸದಿಯ ಎದುರಲ್ಲಿ ಶಿಲೆಗಳಿಂದ ಮಾಡಿದ್ದ ದ್ವಾರಪಾಲಕರಂತೆ ಸಿಂಹಗಳು ಸ್ವಾಗತ ಮಾಡುತ್ತಿದ್ದವು. ಮಳೆಯ ಆರ್ಭಟಕ್ಕೆ ಶಿಲೆಗಳು ಎಚ್ಚರಿಕೆಯಿಂದ ನಡೆಯಲು ಆಹ್ವಾನಿಸುತ್ತಿದ್ದವು. ಈ ತ್ರಿಕೂಟ ಬಸದಿ ಸತತ 8 ವರ್ಷಗಳ ಅಮೋಘ ಪ್ರಯತ್ನದಿಂದ ಮೂಡಿದೆ. ಇಮ್ಮಡಿ ಘಟೇಂದ್ರ ಬಸದಿಯನ್ನು ನಿರ್ಮಿಸಿದ ಎಂದು ಹೇಳಲಾಗುತ್ತದೆಯಾದರೂ ಬಿಳಗಿ ಸಂಸ್ಥಾನದ ಅನೇಕ ರಾಜರುಗಳ ಕಠಿಣ ಪರಿಶ್ರಮದಿಂದ ಹಂತ ಹಂತವಾಗಿ ನಿರ್ಮಿತವಾಗಿದೆ. ಕೊನೆಯಲ್ಲಿ ಇಮ್ಮಡಿ ಘಟೇಂದ್ರನಿಂದ ಕೊನೆಗೊಂಡಿದೆ. ಶ್ವೇತಪುರ ಹೈವನಾಡಿನ ರಾಜಧಾನಿ. ಅತ್ಯಂತ ಧೀರರು, ಶೂರರು, ಪರಾಕ್ರಮಿಗಳು, ಪ್ರಾಮಾಣಿಕರು ಹಾಗೂ ದಕ್ಷತೆಯಿಂದ ಆಡಳಿತ ನಡೆಸಿದ ರಾಜಮನೆತನವಿದು. ಕ್ರಿಸ್ತಶಕ 1470ರಿಂದ 1913ರವರೆಗೆ ಆಳ್ವಿಕೆ ನಡೆಸಿದ ರಾಜರುಗಳ ವಂಶವೃಕ್ಷವನ್ನು ನೋಡುವುದಾದರೆ ಅಂದಣ್ಣ ಕ್ರಿಸ್ತಶಕ 1475, ಪಾರಿಶ್ಚ ಒಂದನೇ ಮಂದಣ್ಣ, ಭೈರವ ಕಲ್ಲಪ್ಪ, ನರಸಿಂಹ ಕ್ರಿಸ್ತಶಕ 1530, ಎರಡನೇ ಮಂಡಣ್ಣ, ಜಂಟಿ ರಾಜರು, ಒಂದನೇ ಘಂಟೆರಾಜ, ತಿಮ್ಮಪ್ಪ, ದೇವಪ್ಪ, ಸಿದ್ದಮ್ಮಾಜಿ, ಏಳನೇ ನರಸಿಂಹ, ರಂಗರಾಜ, ಏಳನೇ ಘಂಟೆರಾಜ, ಮೂರನೇ ಘಂಟೆರಾಜ, ಶಿವಪ್ಪ ಕ್ಯಾದಗಿ, ಎರಡನೇ ಶಿವಪ್ಪ, ಒಂದನೇ ಸೋಮಶೇಖರ, ಇನ್ನು ಅನೇಕ ಸಾಮ್ರಾಟರು. ಕ್ರಿಸ್ತಶಕ 1470ರಿಂದ 1913ರವರೆಗೆ ಸುಮಾರು 30 ಜನ ರಾಜರುಗಳು ಈ ಸಂಸ್ಥಾನದಲ್ಲಿ ಆಳ್ವಿಕೆ ನಡೆಸಿದ್ದಾರೆ. ಪ್ರಾರಂಭದಲ್ಲಿ ಈ ಪ್ರಾಂತ್ಯವನ್ನು ಜೈನರು ಆಡಳಿತ ನಡೆಸುತ್ತಾ ಕಾಲಕ್ರಮೇಣ ವೀರಶೈವರಾದರು. ಯಾವುದೇ ತಂತ್ರಜ್ಞಾನಗಳೇ ಇಲ್ಲದ ಕಾಲದಲ್ಲಿ ಹೊಳೆಯುವ ಕಂಬಗಳು, ಕಲ್ಲಿನ ಮೇಲೆ ಹಳೆಗನ್ನಡದಲ್ಲಿ ಕೆತ್ತಿದ ಬರಹಗಳು, ಎಷ್ಟೇ ಮಳೆ ಸುರಿದರೂ ನೀರನ್ನು ಒಳಬಾರದ ಮೇಲ್ಛಾವಣಿ, ವಿಗ್ರಹಗಳ ಕೆತ್ತನೆ ಎಂಥವರನ್ನು ದಿಗ್ಭ್ರಮೆಗೊಳಿಸುವಂತಿತ್ತು. ವರುಣನ ಆರ್ಭಟಕ್ಕೆ ಬಸದಿ ಒಳಗೆಲ್ಲ ಕತ್ತಲೆ ಆವರಿಸಿತ್ತು. ಬಸದಿಯ ಒಳಗೆ ಒಂದು ರೀತಿಯ ಭೀತಿ ಮನೆ ಮಾಡಿತ್ತು. ಬಸದಿಯ ಹೆಚ್ಚಿನ ಕೊಠಡಿಗಳಿಗೆ ಬೃಹದಾಕಾರದ ಬೀಗ ಹಾಕಲಾಗಿತ್ತು. ನೋಡಿದರೆ ನೂರಾರು ವರ್ಷಗಳಿಂದ ತೆರೆದೇ ಇಲ್ಲವೇನೋ ಎಂಬಂತೆ ಭಾಸವಾಗುತ್ತಿತ್ತು. ವರುಣನ ಆರ್ಭಟ ಜೋರಾಗಿತ್ತು. ನಾವು ಮನೆಗೆ ಹೊರಡುವ ಸಮಯವಾಗಿತ್ತು. ಸಾಧ್ಯವಾದರೆ ಫಾಲೋ ಮಾಡ್ಕೊಳ್ಳಿ. ಇಂತಹ ಅನೇಕ ಗತಕಾಲದ ವೈಭವಗಳನ್ನು ನಿಮ್ಮ ಮುಂದೆ ತರುವ ಪ್ರಯತ್ನದಲ್ಲಿ UK Malenadu. ಇದು ಉತ್ತರ ಕನ್ನಡದ ಮಲೆನಾಡು.